Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಡಿಸೆಂಬರ್ 30ನೇ ತಾರೀಕು ಅತಿ ದೊಡ್ಡ ಅಮಾವಾಸ್ಯೆ ಸೋಮವಾರ ಬಂದಿರೋದ್ರಿಂದ ಸೋಮವತಿ ಅಮಾವಾಸ್ಯೆ ಅಂತ ಕರಿತೀವಿ. ನಮಗೆ ಹಬ್ಬಗಳು ಹಾಗೆ ಈ ಥರ ಸಂದರ್ಭಗಳು ಬಂದಾಗ ಹೊಸ ವರ್ಷಕ್ಕೆ ಹಿಂದಿನ ದಿನ ಆಗಿರೋದ್ರಿಂದ ತುಂಬ ಪವರ್ಫುಲ್ಲು ಇರುತ್ತೆ. ಈ ದಿನಗಳನ್ನೆಲ್ಲ ನಮಗೆ ಈ ಪರಿಹಾರ ಶಾಸ್ತ್ರಗಳಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರು ಸಾಕಷ್ಟು ಪರಿಹಾರಗಳನ್ನು ಮಾಡಿಕೊಳ್ಳುವ ಮುಖಾಂತರ ಮಾನವ ಜೀವನವನ್ನು ನಮ್ಮ ಒಂದು ಸುಖ ಶಾಂತಿ ನೆಮ್ಮದಿಗೋಸ್ಕರ ಇಂತಹ ದಿನಗಳನ್ನು ನಿಶ್ಚಯ ಮಾಡಿರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಯಾವಾಗಲೂ ಎಲ್ಲ ದಿನಗಳು ನಮಗೆ ಒಂದೇ ರೀತಿ ಇರೋದಿಲ್ಲ. ಅದಕ್ಕೋಸ್ಕರ ಅಮಾವಾಸ್ಯೆ ದಿನ ಮಾಡಿಕೊಳ್ಳುವ ಸರಳ ವಿಧಾನದಲ್ಲೇ ಪರಿಹಾರನ ತಿಳಿಸ್ತಾ ಇದ್ದೀನಿ ನೋಡಿ. ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ವಿಧಾನದಲ್ಲಿ ತಿಳಿಸ್ತಾ ಇದ್ದೀನಿ. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು ಸ್ನೇಹಿತರೆ. ಆದರೆ ಹೆಣ್ಮಕ್ಳಾದರೆ ಸುಮಾರು ಜನ ಈ ರೀತಿ ಪೂಜೆಗಳನ್ನ ಮಾಡ್ಕೊಳ್ಬೇಕಾದ್ರೂ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೂ ಅವ್ರಿಗೆ ಗೊತ್ತಿರೋದಿಲ್ಲ. ನೋಡಿಕೊಂಡು ನೀವು ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಂದರ್ಭಗಳು ನಮಗೆ ಅನುಕೂಲವಾಗಿರೋದಿಲ್ಲ. ಅದಕ್ಕೋಸ್ಕರ ಅಮಾವಾಸ್ಯೆ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೋ ಅದೇ ರೀತಿ ಅಷ್ಟೇ ಕೆಟ್ಟ ಒಂದು ದುಷ್ಟ ಪ್ರಭಾವಗಳು ಕೂಡ ಮನುಷ್ಯನ ಮೇಲೆ ಸಾಕಷ್ಟು ಪ್ರಭಾವ ಬೀರೋದ್ರಿಂದ ಈ ದಿನ ನೀವು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸೋಮವಾರ ಬಂದಿರೋದ್ರಿಂದ ಬೆಳಗ್ಗೆ ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶುಚಿ ಮಾಡಿಕೊಂಡು ಸ್ನಾನ ಮಾಡಿ, ಸ್ನಾನದ ನೀರಿಗೆ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ, ಅಮಾವಾಸ್ಯೆ ಆಗಿರೋದ್ರಿಂದ ಆ ದಿನ ಸ್ನಾನ ಮಾಡೋದು ದೇಹ ಶುದ್ಧಿಯಾಗುತ್ತೆ. ನಮಗೆ ಗೊತ್ತೋ ಗೊತ್ತಿಲ್ಲದೋ ಏನು ಪಾಪಕರ್ಮಗಳು ಮಾಡಿರ್ತೀವೋ ಅದೆಲ್ಲನೂ ಕ್ಲೀನ್ ಆಗುತ್ತೆ ಅನ್ನುವ ಒಂದು ನಂಬಿಕೆ. ಅದಕ್ಕೋಸ್ಕರ ಸ್ನಾನದ ನೀರಿಗೆ ಸ್ವಲ್ಪ ನೀವು ಅರಿಶಿಣ ಹಾಕಿ ಸ್ನಾನವನ್ನು ಮಾಡಿ. ಮತ್ತು ಶಿವಸ್ವಾಮಿಯ ಅಂದರೆ ಶಿವಾಲಯಗಳು ನಿಮಗೆ ಹತ್ತಿರದಲ್ಲಿದ್ದರೆ ಹಾಲಿನ ಅಭಿಷೇಕ ಅಥವಾ ನೀರಿನ ಅಭಿಷೇಕ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ಈಗ ನಾವು ಅರಳಿ ಎಲೆ ಅಥವಾ ಆಲದ ಎಲೆ ಇಲ್ಲ ವೀಳ್ಯದ ಎಲೆ ಯಾವುದಾದ್ರೂ ಈ ಮೂರಲ್ಲಿ ನೀವು ಯಾವುದಾದ್ರೂ ತಗೊಳ್ಬಹುದು. ಆಲದ ಮರದ ಎಲೆಯ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಶ್ರೀಮನ್ ನಾರಾಯಣನು ಆಲದ ಮರದಲ್ಲೂ ಕೂಡ ನೆಲೆಸಿರೋದ್ರಿಂದ ಆಲದ ಮರಕ್ಕೆ ತುಂಬ ಒಂದು ಶಕ್ತಿ ಇರುತ್ತೆ. ಅದನ್ನು ಆ ಎಲೆ ನೀವು ತಗೊಂಡು ಬರಬೇಕಾದ್ರೆ ಬೇಡಿಕೊಂಡು ನಾವು ನಮಸ್ಕಾರ ಮಾಡುತ್ತಾ ಆ ಮರಕ್ಕೆ ನಾನು ಈ ರೀತಿ ಒಳ್ಳೆ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ತಗೊಂಡೋಗ್ತಾ ಇದ್ದೀನಿ ಅಂತಂದ್ಬಿಟ್ಟು ಕೇಳಿ ನೀವು ಆ ಎಲೆನ ತಗೊಂಡು ಬರಬೇಕಾಗುತ್ತೆ. ಆ ಎಲೆಗೆ ಕ್ಲೀನಾಗಿ ಅದು ಡಸ್ಟೆಲ್ಲ ಇರುತ್ತೆ, ಒರೆಸ್ಕೊಂಡು ಅರಿಶಿನ ಕುಂಕುಮ ಗಂಧ ಇಟ್ಟು 5 ಬತ್ತಿಯ ದೀಪ ಹಚ್ಚಿ ಸ್ನೇಹಿತರೆ. 5 ಬತ್ತಿಯ ದೀಪ ತುಂಬ ವಿಶೇಷವಾಗಿರುತ್ತೆ. ನಿಮಗೆ ಈ ಥರ ಆಲದ ಮರ ಅಥವಾ ಅರಳಿ ಮರದ ಒಂದು ಎಲೆಗಳು ಸಿಗಲಿಲ್ಲ ಅಂದರೆ ವೀಳ್ಯದ ಎಲೆ ಒಂದು ದೀಪಾರಾಧನೆ ಮಾಡಬಹುದು. ತುಂಬ ಪವರ್ ಇರುತ್ತೆ ಅಷ್ಟೇ. ಅದಕ್ಕೋಸ್ಕರ ಅದನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿ. ಅಮಾವಾಸ್ಯೆ ಆಗಿರೋದ್ರಿಂದ ಪೂರ್ತಿ ದಿನ ಕೂಡ ಅಷ್ಟೇ ಶಕ್ತಿ ಇರುತ್ತೆ. ನೀವು ಯಾವ ಸಮಯಕ್ಕಾದರೂ ಮಾಡಿಕೊಳ್ಬಹುದು, ತೊಂದರೆ ಇಲ್ಲ. ಬೆಳಗ್ಗೆ ನಾವು ಕ್ಲೀನಾಗಿ ಅರ್ಲಿ ಮಾರ್ನಿಂಗೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಬೇಗನೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಒಂದು ಚೆನ್ನಾಗಿರುವಂಥ ಸಮಯ ಇರುತ್ತೆ. ಈಗ ನಾವು ನೀಮ್ ಅಂತ ಹೇಳ್ತೀವಲ್ವ, ಅಂದರೆ ಬೇವಿನ ಮರ, ಬೇವಿನ ಮರದ ಹತ್ತಿರ ಮಾಡಿಕೊಳ್ಳುವ ಒಂದು ಪರಿಹಾರ ಹಾಗೂ ಅಲ್ಲಿ ನಿಂತು ನೀವೊಂದು ಮಂತ್ರವನ್ನು ಹೇಳ್ಕೊಂಡು ಬರೋದ್ರಿಂದ ಸರ್ವ ಪಾಪಗಳು ಕೂಡ ವಿಮೋಚನೆ ಆಗುತ್ತೆ. ದೇವತಾ ವೃಕ್ಷ ಸ್ನೇಹಿತರೆ, ನಮಗೆ ಸೂರ್ಯ ದೇವರಿಂದ ಎಷ್ಟೆಲ್ಲ ಅನುಕೂಲ ಇದೆಯೋ ಅಷ್ಟು ಶಕ್ತಿ ಇರುವಂಥ ಒಂದು ಮರ ಅಂದರೆ ಅದು ಬೇವಿನ ಮರ. ಯಾರು ಬೇಕಾದರೂ ನೀವು ಅಬ್ಸರ್ವ್ ಮಾಡಬಹುದು. ಸಾಕಷ್ಟು ನಮಗೆ ಆಯಾಸ ಆಗಿದೆ, ತುಂಬ ಟಯರ್ಡ್ ಆಗಿದ್ದೀವಿ ಅಂತ ಅಂದ್ಕೊಳ್ಳಿ, ಆ ಮರದ ಕೆಳಗೆ ಕುತ್ಕೊಂಡಿದ್ರೆ ಅದನ್ನೆಲ್ಲನೂ ಅಬ್ಸರ್ವ್ ಮಾಡುತ್ತೆ. ನಮಗೆ ತುಂಬ ನಿರಾಳವಾಗಿ, ತುಂಬ ನಿರಾಯಾಸವಾಗಿ ನಾವು ಎಷ್ಟು ಆರಾಮಾಗಿದ್ದೀವಿ ಅನ್ನಿಸುವ ರೀತಿ ನಮಗೆ ಫೀಲ್ ಆಗುವಂಥದ್ದು. ಎಷ್ಟೇ ಟಯರ್ಡ್ ಆಗಿದ್ರೂ ಆ ಮರ ಅಷ್ಟು ಶಕ್ತಿದಾಯಕವಾಗಿರೋದ್ರಿಂದ ದೇವತಾ ವೃಕ್ಷ ಅಂತ ಕರಿತೀವಿ. ನಿಮಗೆ ಹತ್ತಿರದಲ್ಲೇ ಏನಾದರೂ ಇದ್ದರೆ ನೀವು ಒಂದು ತಾಮ್ರದ ಚೊಂಬಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ನೀರನ್ನು ತಗೊಂಡು ಸ್ವಲ್ಪ ಒಂದು ಬೆಲ್ಲದ ತುಂಡನ್ನು ಎತ್ಕೊಂಡು ಒಂದು ಅರಿಶಿಣ, ಕುಂಕುಮ ಹಾಗೂ ಒಂದು ದೀಪ, 2 ಬತ್ತಿಗಳು ಸೇರಿಸಿ ಈ ಥರ ಇಡೋದಕ್ಕೆ, ಅಂದರೆ ಅಲ್ಲಿ ದೀಪ ಹಚ್ಚಿ ಬರೋದಕ್ಕೆ ಈ ಪರಿಹಾರನ ಮಾಡ್ಕೊಳ್ಳಿ. ಅಕ್ಕ, ನಮಗೆ ಹತ್ತಿರದಲ್ಲಿ ಎಲ್ಲೂ ಬೇವಿನ ಮರಗಳು ಇಲ್ಲ, ತುಂಬ ದೂರ ಹೋಗಬೇಕು, ಇದನ್ನೆಲ್ಲ ತಗೊಂಡೋಗೋದಕ್ಕಾಗೋದಿಲ್ಲ ಅಂತ ಕೂಡ ಕೆಲವೊಬ್ಬರು ತಿಳಿಸ್ತಾರೆ. ಆದರೆ ನೀವು ಅಷ್ಟೆಲ್ಲ ತಗೊಂಡೋಗೋದಕ್ಕಾಗಲಿಲ್ಲ ಅಂದರೂ ಕೂಡ ಈ ಪರಿಹಾರ ಮಾತ್ರ ಆದರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲಾದರೂ ನಿಮಗೆ ಬೇವಿನ ಮರ ಸಿಕ್ಕಿದೆ, ಕಾಣಿಸ್ತಾ ಇದೆ ಅಂದರೆ ಆ ಮರದ ಹತ್ತಿರ ಹೋಗಿ ಒಂದು 12 ಬಾರಿ ಈಗ ನಾನು ತಿಳಿಸ್ತೀನಿ, ಆ ಮಂತ್ರ ಜಪ ಮಾಡ್ಕೊಂಡು ಬಂದರೆ ಸಾಕು. ನೀವೇನು ಮಾಡಿರ್ತೀರ ನೋಡಿ, ಗೊತ್ತೋ ಗೊತ್ತಿಲ್ಲದೋ ಎಷ್ಟೋ ಕಷ್ಟ ನಷ್ಟಗಳು ಜೀವನದಲ್ಲಿ ನಡೆದೋಗಿದೆ. ಈ ವರ್ಷದಲ್ಲೇ ಈ ಕಷ್ಟಗಳು ಇಲ್ಲೇ ಮುಗ್ದೋಗ್ಲಿ. ಬರುವ ವರ್ಷ ನಮ್ಮ ಜೀವನ ಸುಖ ಸಂತೋಷ ಸಮೃದ್ಧಿಯಿಂದ ತುಂಬಿರಲಿ. ಬರುವ ಕಷ್ಟಗಳನ್ನು ನಾವು ಎದುರಿಸಿ ಮುಂದೆ ಸಾಗೋದಕ್ಕೆ ಆ ತಾಯಿಯ ಆಶೀರ್ವಾದ ಕೇಳ್ಕೊಳ್ಳಿ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ಕಷ್ಟಗಳು ಬರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಬರುವಂಥ ಕಷ್ಟಗಳನ್ನು ನಾವು ನಿಭಾಯಿಸುವಷ್ಟು ಶಕ್ತಿ ಕೊಡು ತಾಯಿ ಅಂತ ಕೇಳ್ಕೊಳ್ಬೇಕು.
ಅದನ್ನು ನೀವು ಕೇಳ್ಕೊಳ್ಬಹುದು. ಮಂತ್ರ ಕೂಡ ಈ ರೀತಿ ಇದೆ. ಅದನ್ನು ನೀವು 12 ಬಾರಿ ಪಠಣೆ ಮಾಡಬೇಕಾಗುತ್ತೆ. ನಿಮಗೆ ಹತ್ತಿರದಲ್ಲೇ ಏನಾದರೂ ಯಾವುದೇ ದೇವಾಲಯಗಳಿದ್ದರೂ ಕೂಡ ಅಲ್ಲಿ ಇರುತ್ತೆ ಸ್ನೇಹಿತರೆ ಬೇವಿನ ಮರ. ಅಲ್ಲಿ ಹೋಗ್ಬಿಟ್ಟು ನೀವು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಆ ಎಲೆಗಳನ್ನು ತಗೊಳ್ಳುವಾಗ ಕೇಳಿಬಿಟ್ಟು ಸ್ವಲ್ಪ ತಗೊಂಡು ಅದನ್ನು ಅಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ದೀಪ ಹಚ್ಚಿ ಆಮೇಲೆ ಅಗರಬತ್ತಿಯನ್ನು ತೋರಿಸಿ ಈ ಮಂತ್ರನ ಹೇಳ್ಕೊಂಡು ಆ ಬುಡಕ್ಕೆ ತಾಮ್ರದ ಚೊಂಬಿಂದ ನೀರೇನಾದರೂ ತಗೊಂಡೋಗಿ ನೀವು ಹಾಕಿದ್ರೆ ನೋಡಿ, ನಿಮ್ಮ ಜೀವನದಲ್ಲಿ ನಾವು ಏನು ಕಷ್ಟಗಳು ಪಡ್ತಾ ಇರ್ತೀವಿ ಆ ಕಷ್ಟಗಳಿಗೆಲ್ಲ ಒಂದು ಫುಲ್ ಸ್ಟಾಪ್ ಬಿಟ್ಟಂಗೆ ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಆದರೆ ನೀವು ಸಾಧ್ಯ ಆದರೆ ನಿಜವಾಗ್ಲೂ ಮಾಡ್ಕೊಂಡು ನೋಡಿ. ತುಂಬ ದೂರ ಇದೆ ಅನ್ನೋದಾದರೆ ನೀವು ಸೆಕೆಂಡ್ ಆಪ್ಷನ್ನು ಹೇಳಿದೆ ಆ ಥರ ಕೂಡ ಮಾಡ್ಕೊಳ್ಬಹುದು. ಆದರೆ ನಾನು ಹೇಳ್ತೀನಿ ಅಂದರೆ ಫಸ್ಟದು ಮಾಡ್ಕೊಳ್ಳೋದು ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಅಂತಹ ಸಂದರ್ಭಗಳು ಬಂದಾಗ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದರೆ, ಸುಖ ಸಂತೋಷ ಸಮೃದ್ಧಿಯಿಂದ ತುಂಬಿದರೆ ನಿಜವಾಗ್ಲೂ ನಮಗೆ ಒಂದು ಗಂಜಿ ಕುಡಿತಾ ಇದ್ದೀವಿ ಅಂದರೂ ಕೂಡ ಅದು ನೆಮ್ಮದಿಯ ಜೀವನ ಆಗಿರುತ್ತೆ. ಇಲ್ಲಾಂದರೆ ನಾವು ಎಷ್ಟೇ ಕೋಟಿಗಳಿಗೆ ಬಾಳ್ತಾ ಇದ್ದರೂ ಕೂಡ ಏನು ಮನಸ್ಸಿಗೆ ಚೆನ್ನಾಗಿರೋದಿಲ್ಲ, ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ಅಂತಂದರೆ ಅಲ್ಲಿ ನಿಜವಾಗ್ಲೂ ಒಂಥರ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ನಮಗೆ ಚೆನ್ನಾಗಿರಬೇಕು ಅನ್ನೋದಾದರೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡು ನೋಡಿ. ಮಂತ್ರ ಕೂಡ ಈ ರೀತಿ ಇದೆ. ಓಂ ಹೈಂ ಹೈಂ ಅಕ್ಷಯ ಲಕ್ಷ್ಮಿ ಹೈಂ ಹೈಂ ನಮಃ ಎಂದು ನೀವು 12 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಇನ್ನೊಂದು ಬಾರಿ ಕೂಡ ಹೇಳ್ತೀನಿ. ಓಂ ಹೈಂ ಹೈಂ ಅಕ್ಷಯ ಲಕ್ಷ್ಮಿ ಹೈಂ ಹೈಂ ನಮಃ ಅಂತ ನೀವು 12 ಬಾರಿ ಹೇಳ್ಕೊಂಡು ಈ ಮಂತ್ರ ಜಪ ಮಾಡಿ ಅಲ್ಲಿಂದ ವಾಪಸ್ ಬನ್ನಿ. ನೋಡಿ, ನಿಮ್ಮ ಜೀವನದಲ್ಲಿ ಯಾವ ಥರ ನೀವು ಮುಂದೆ ಸಾಗ್ತೀರಾ ಅನ್ನೋದು ನಿಮಗೇನೆ ಗೊತ್ತಾಗುತ್ತೆ. ಇಷ್ಟು ಸುಲಭವಾದ ಪರಿಹಾರವನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.